ಹೋಗಿ.
ಇಲ್ಲಿಗೆ
ಇಲ್ಲಿಗೆ
ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಮಣ್ಣಿನ ಮಗ.
ವರ್ತಕರ ಸಂಘ ಬಿಗ್ ಬಾಸ್ 12ರ ನಾವು ಪ್ರತಿದಿನ 9:30ರಿಂದ 11 ಗಂಟೆ ಗಂಟ ನೋಡ್ತಾ ಇದ್ದೀವಿ. ಇಲ್ಲಿನ ಗೊಂದಲಗಳೆಲ್ಲನೂ ನೋಡ್ಕೊಂಡು ಹೋಗ್ಬಿಟ್ಟು ಮನೋರಂಜನೆ ಕಾರ್ಯಕ್ರಮವಾಗಿ ಇಲ್ಲಿ ಮಾಡ್ತಿರೋಂಥ ಒಂದೊಂದು ಹಾಸ್ಯನ ಚುಟುಕು ಚುಟುಕು ಕಾರ್ಯಕ್ರಮಗಳನ್ನ ನೋಡಿ ಆನಂದಿಸ್ಕೊಂಡು ಬಿಗ್ ಬಾಸ್ನೇ ಎಲ್ಲೋ ಒಂದೊಂದು ದಿನ ನೋಡ್ತಿದ್ರು, ಪ್ರತಿನಿತ್ಯ ನೋಡೋ ಥರ ಮಾಡ್ದಾಗ ಇಲ್ಲಿ ಪ್ರತಿದಿನ 9:30ರಿಂದ 11 ಗಂಟೆ ಗಂಟ ಪ್ರತಿಯೊಬ್ಬರು ನೋಡಿ ಅವನ್ನ ಕ್ರೇಜ್ ಜಾಸ್ತಿ ಆಗಿ ಪ್ರತಿಯೊಬ್ಬರು ಅವನ್ನ ಮನೋರಂಜನೆ ಕಾರ್ಯಕ್ರಮಕ್ಕೆ ಮತ ಹಾಕೊಂಡು ಬಂದಿದ್ದೀವಿ. ಗಿಲ್ಲಿನೇ ಗೆಲ್ಲಬೇಕು ಬಿಗ್ ಬಾಸ್ ಅಲ್ಲಿ ಅಂತ ನಮ್ಮ ಒತ್ತಾಯ. ಅವ್ನು ಬಿಟ್ರೆ ಅವನ ಸರಿಸಾತಿಗೆ ಯಾರೂ ಇಲ್ಲ. Gilli ಗೆದ್ರೆ ನಮಗೆಲ್ಲ ಸಂತೋಷ. ಮುಂದಿನ ಬಿಗ್ ಬಾಸ್ ನೋಡ್ತೀವಿ, ಇಲ್ಲ ಅಂದ್ರೆ ಇಲ್ಲಿಗೆ 12ಕ್ಕೆ ಮುಕ್ತಾಯ ಮಾಡ್ತೀವಿ.
ಹೆಂಗ್ ಕಳ್ದೋ ನಮ್ಗೆ ಗೊತ್ತಿಲ್ಲ. ಮನೆಗೆ ಹೋದ್ರೆ ಸಾಕು, ಹೆಂಡತಿ ಮಕ್ಕಳು ಎಲ್ಲ ಟಿವಿ ಮುಂದೆ ಕೂತಿರೋ. ನಾವೇನ್ ಬಿಗ್ ಬಾಸ್ ನೋಡ್ತಿದ್ದಿಲ್ಲ. ಆದ್ರೂನು ನೋಡ್ತಾ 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 Gilli ಪ್ರತಿಭೆ ಏನು ಅಂತ ನಮಗೂ ಗೊತ್ತಾಯ್ತು. ಅದರಿಂದ ನಾವು ಪೂರ್ತಿ ಅವನ ಕಲಾಕಾರಕ್ಕೆ ಸೋತೋಗಿದ್ದೀವಿ. ಹಂಗಾಗಿ ರೈತರ ಮಗ Gilli ಗೆಲ್ಬೇಕು ಅನ್ನೋದು ನಮ್ಮ ಆಸೆ.
ರೈತರ ಮಗ ಗಿಲ್ಲಿಗೆ, ರೈತರ ಮಗ ಗಿಲ್ಲಿಗೆ,
ಬಡವರ ಬಂಧು ಗಿಲ್ಲಿಗೆ, ಪಳಂಗ್ ಗಿಲ್ಲಿಗೆ,
ಬಳರ್ ಗಿಲ್ಲಿಗೆ, ಬಳರ್ ಗಿಲ್ಲಿಗೆ.
ಪಳಂಗ್ ಗಿಲ್ಲಿಗೆ.
ಕಿಕ್ಕೇರಿ APMC ಮಾರ್ಕೆಟ್ನ ನಮ್ಮ ಕಿಕ್ಕೇರಮ್ಮ ಎಳನೀರು ವರ್ತಕರ ಸಂಘದಿಂದ ಈ 2026 ಏನಿದೆ ಈ ಬಿಗ್ ಬಾಸು, ಇದನ್ನ ಎಲ್ಲರೂ ಮನೋರಂಜನೆಗೋಸ್ಕರ ನೋಡ್ತಾ ಇದ್ದಾರೆ. ಈ ಸಾರಿ ಏನಾಗಿದೆ, ಪ್ರತಿ ಸಾರಿಗಿಂತ ಈ ಸಾರಿ ಕಲರ್ಸ್ ಕನ್ನಡ TRP ಜಾಸ್ತಿ ಆಗಿದೆ. ಯಾಕೆ ಅಂತ ನಿಮಗೂ ಗೊತ್ತು, ಜನಗಳಿಗೂ ಗೊತ್ತು. 2012ಕ್ಕೆ ಗಿಲ್ಲಿಯಿಂದ ಹೈಯೆಸ್ಟ್ TRP ಹೋಗಿದೆ, ಹೈಯೆಸ್ಟ್ ವೋಟಿಂಗ್ ಆಗಿದೆ. ನೀವು ಯಾವುದೇ ರೀತಿ ಬಿಗ್ ಬಾಸರು ಆಮಿಷಕ್ಕೆ ಒಳಗಾಗ್ದೇನೆ, Gilli ಬಡವ್ರ ಮಗ, ಅದೇನು ಹೇಳ್ತಾರೆ ನಮ್ಮ ಕರ್ನಾಟಕ, ಅವನು ಕನ್ನಡದೇ, ಅವನೇನೇನು ತಮಿಳ್ನಾಡಿನ ಇಲ್ಲ ಆಂಧ್ರದನ ಚೈನಾದನ, ಅವನು ಕನ್ನಡದನೇ, ರೈತರ ಮಗ, ಹಳ್ಳಿ ಹುಡುಗ. ಆದ್ರಿಂದ ಹೈಯೆಸ್ಟು ಎಲ್ಲರೂ ಓಟ್ ಹಾಕಿದ್ದಾರೆ. ಬಿಗ್ ಬಾಸ್ ಅವರು ಯಾವುದೇ ಅಮಿಷಕ್ಕೆ ಒಳಗಾಗ್ದಾನೆ ಏನು ವೋಟಿಂಗ್ ಆಗಿದೆ ಅದ್ರ ಪ್ರಕಾರ ಗಿಲ್ಲಿನ ವಿಲ್ ಮಾಡಬೇಕು. Gilli ಗೆಲ್ಲೇಬೇಕು ಈ ಸಾರಿ 100ಕ್ಕೆ 100%. ನೆಕ್ಸ್ಟ್ ಇಯರ್ ಏನಾದರೂ ಈ ಸಾರಿ Gilli ಅಷ್ಟು ವೋಟ್ ಮಾಡಿ ನಾವು ಗೆಲ್ಲಿಲ್ಲ ಅಂದ್ರೆ, ಗೆಲ್ಲಿಸ್ಲಿಲ್ಲ ನೀವು ಅಂದ್ರೆ ನೆಕ್ಸ್ಟ್ ನಾವು ಬಿಗ್ ಬಾಸ್ನ ಖಂಡಿತ ಯಾರು ನೋಡಲ್ಲ.
ಗೆಲ್ಲಿಸ್ಲಿಲ್ಲ ಅಂದ್ರೆ
ನಿಮ್ TRP automatic ಆಗಿ ಡೌನ್ ಮಾಡ್ತೀವಿ. ಆದ್ರಿಂದ Gilli ಗೆಲ್ಲೇಬೇಕು. ಗಿಲ್ಲಿಗೆ, ಗಿಲ್ಲಿಗೆ, ಗಿಲ್ಲಿಗೆ.
ಗಿಲ್ಲಿಗೆ.
ಪ್ರತಿಯೊಬ್ಬರು ಬಿಗ್ ಬಾಸ್ ನೋಡ್ತಾ ಇದೀವಿ ಅಂದ್ರೆ ಗಿಲ್ಲಿಗೋಸ್ಕರ ಮಾತ್ರ ನೋಡ್ತಾ ಇದೀವಿ. ಯಾಕೆಂದ್ರೆ ಎಷ್ಟೋ ಜನ ಇಲ್ಲಿ ಎಳ್ನೀರ್ ಕುಯ್ಯರ್ ಇದ್ದಾರೆ, ಎಳ್ನೀರ್ ಕುಯ್ಸರ್ ಅವ್ರೆ, ಪ್ರತಿಯೊಬ್ರು ಟಯರ್ಡ್ ಆಗಿರ್ತಾರೆ ಅಂತ ಅಂದಾಗ ಅವರು 9:30ಗೆ ಸೀಮಿತವಾಗಿ ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಾವ್ರೆ. Gilli ಏನಾರ ಈ ವರ್ಷ ಸೀಸನ್ ಅಲ್ಲಿ ಗೆಲ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ 13ನೇ ಸೀಸನ್ ಇಂದವ ಯಾರು ಇಲ್ಲಿರೋರು 80% ಬಿಗ್ ಬಾಸೇ ನೋಡಲ್ಲ. ಅದರಿಂದ ಗಿಲ್ಲಿಯ ಗೆದ್ ಬರ್ಲಿ ಅಂತ ನಮ್ಮೆಲ್ಲರಿಂದ ನಾವು ಕೋರ್ಕೋತಾ ಇದೀವಿ. ಜೈ Gilli!